ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಶುಭ. ಇವತ್ತಿನ ದಿನ ನಾನು ಆಲೂಗೆಡ್ಡೆ ಪಲ್ಯ ಮತ್ತು ಹಾಗೆಯೇ ದೋಸೆಯನ್ನು ಮಾಡಿಕೊಂಡಿದ್ದೆ. ಹಾಗೆ ಒಂದೆರಡು ಡ್ರೆಸ್ಗಳನ್ನ ಕೂಡ ನಾನು ತಗೊಂಡಿದ್ದೆ, ಶಾಪಿಂಗ್ಗೆ ಅಂತ ಹೋಗಿದ್ದು. ಹಾಗೆಯೇ ತೋರಿಸೋದಕ್ಕಾಗಲಿಲ್ಲ, ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋವನ್ನು ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಣ್ಣು ಮತ್ತು ತರಕಾರಿಗಳನ್ನೆಲ್ಲ ತಗೊಂಡು ಬಂದಿದ್ದರು. ಅದು ಯಾವತ್ತು ತೊಳೆಯೋ ಹಾಗೆಯೇ ನಾನು ರಾತ್ರಿಯೇ ತೊಳ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಏಕೆಂದರೆ ಬೆಳಗ್ಗೆ ಎಲ್ಲ ನೀರು ಇಳಿದಿರುತ್ತೆ. ನೀರು ಇಳಿದಾದ ನಂತರ ನಮಗೆ ಒರೆಸಿ ಇಟ್ಕೊಳ್ಳೋದಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ರಾತ್ರಿಯೇ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಎಲ್ಲ ಈ ನೀರೆಲ್ಲ ಸೋರಿದ ನಂತರ ನಾನು ಈ ರೀತಿಯಾಗಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಇವಾಗ ನಾನು ಈ ಹಣ್ಣುಗಳನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ದಾಳಿಂಬೆ ಹಣ್ಣನ್ನು ಇಟ್ಕೊಂಡು ಆನಂತರ ನಾನು ಸೇಬನ್ನು ನಾನು ಇಟ್ಕೊಳ್ತೀನಿ. ಸೇಬ್ ಮೇಲೆಲ್ಲ ಇಟ್ಬಿಟ್ರೆ ಒಂಥರ ಕಂದೋದಂಗೆ ಆಗಿಬಿಡುತ್ತೆ. ನಾನು ಲಾಸ್ಟ್ ತಂದಾಗ ಹಾಗೇ ಮಾಡಿಬಿಟ್ಟಿದ್ದೆ, ಎಲ್ಲ ಇಟ್ಟಿದ್ದೆ. ನನ್ನ ಮಗಳು ಕೂಡ ಹಾಗೇ ಇಟ್ಬಿಟ್ಟಿದ್ಲು, ಅವಳಿಗೆ ಗೊತ್ತಾಗ್ದೇ. ಎಲ್ಲ ಕೂಡ ಒಂಥರ ಆ ಕಂದು ಹೋಗಿರೋದು ಒಂಥರ ಕಪ್ಪು ಕಪ್ಪಾಗಿರುತ್ತೆ ನೋಡಿ ಸೇಬೆಲ್ಲ, ಆ ಥರ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಈ ಮೇಲ್ಗಡೆ ಇಟ್ಕೊಳ್ತಾ ಇದ್ದೀನಿ ಇವತ್ತು. ಇದು ನೋಡಿ, ಬ್ರೊಕೋಲಿ ಆಗಲಿ ಇದನ್ನೆಲ್ಲವನ್ನು ನಾನು ತೊಳೆದ್ಬಿಟ್ಟು ಇಟ್ಕೊಳ್ತೀನಿ ಇವಾಗ. ಇದನ್ನು ಕೂಡ ಅಷ್ಟೇ, ಈ ಹಾಗಲಕಾಯಿ ಎಲ್ಲ ನಾನು ಹಾಗೇ ಈ ಫ್ರಿಡ್ಜ್ನಲ್ಲಿ ಹಾಗೇ ಇಟ್ಕೊಳ್ತೀನಿ. ಅದನ್ನೆಲ್ಲ ಬೇಗ ನಾನು ಪಲ್ಯ ಆಗಲಿ ಸಾಂಬಾರಾಗಲಿ ಏನಾದರೂ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ಹೀಗೇ ಕವರ್ ಮಾಡ್ಕೊಳ್ದೇ ಬಾಕ್ಸಲ್ಲಿ ಇಡೋದಿಲ್ಲ ನಾನು. ಈ ಸ್ವಲ್ಪ ಲೇಟಾಗಿ ನಾವು ಯೂಸ್ ಮಾಡ್ತೀವಿ ನೋಡಿ, ಅಂಥ ತರಕಾರಿಗಳನ್ನೆಲ್ಲ ನಾನು ಸ್ವಲ್ಪ ಕವರ್ ಮಾಡಿಕೊಂಡು ಬಾಕ್ಸಲ್ಲಿ ಇಡ್ತೀನಿ, ಅಥವಾ ಈ ಪ್ಲಾಸ್ಟಿಕ್ ಕವರ್ಗಳಿರುತ್ತೆ ನೋಡಿ, ಅದರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಈ ಬದನೆಕಾಯಿ ಆಗಲಿ ಈ ಕ್ಯಾಪ್ಸಿಕಮ್ ಎಲ್ಲ ನಾನು ಬೇಗನೆ ಯೂಸ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನಾನಿವಾಗ ಈ ಬ್ರೊಕೋಲಿನ ಈ ಕ ಥರ ಕವರ್ ಮಾಡಿಬಿಟ್ಟು ಇಟ್ಕೊಳ್ತೀನಿ. ಅಂದರೆ ಬಾಕ್ಸ್ ಅದಕ್ಕೆ ಹಿಡ್ಸಲ್ಲ, ಅದಕ್ಕೋಸ್ಕರ ಈ ಕವರ್ ಒಳಗಡೆ ನಾನು ಹಾಕ್ಕೊಂಡು ಇಟ್ಕೊಳ್ತೀನಿ. ನಾನು ಬೇಗ ಯೂಸ್ ಮಾಡ್ಕೊಳ್ಳುವಂಥ ತರಕಾರಿಗಳನ್ನೆಲ್ಲ ನಾನು ಈ ಥರ ಕೆಳಗಡೆ ಇಟ್ಕೊಳ್ತೀನಿ. ಇಲ್ಲಾಂದರೆ ನಾನು ಹಾಗೆಯೇ ಒಂದು ಬಾಕ್ಸ್ ಒಳಗಡೆ ನಾನು ಸ್ಟೋರ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ಇವಾಗ ನಾನು ಬೆಳಗ್ಗೆ ತಿಂಡಿಗೆ ದೋಸೆಯನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ದೋಸೆಯನ್ನು ಮಾಡ್ಕೊಂಡಿದ್ದೆ. ದೋಸೆಗೆ ಸ್ವಲ್ಪ ಆಲೂಗೆಡ್ಡೆ ಪಲ್ಯ, ಹಾಗೆಯೇ ಈ ಕೆಂಪು ಚಟ್ನಿ ಅಥವಾ ಯಾವುದಾದ್ರೂ ಒಂದು ಚಟ್ನಿ ಪಲ್ಯದ ಜೊತೆ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಕೆಂಪು ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೆ. ಈ ಮನೆಯಲ್ಲಿ ಸ್ಕೂಲಿಗೆ ಹೋಗುವಂಥ ಮಕ್ಳುಗಳಿದ್ದರೆ ಯಾವ ತಿಂಡಿನೂ ಮಾಡಿದ್ರೂ ಕೂಡ ನಮಗೆ ಇದು ಬೇಡ ಅದು ಬೇಡ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ರಾಮಾಯಣ ಇದ್ದೇ ಇರುತ್ತೆ. ಆದರೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ದೋಸೆಯನ್ನು ಮಾಡಿದ್ರೆ ಅದಕ್ಕೆ ಇಡ್ಲಿ ಬೇಕು ಅಂತಾರೆ, ಇಡ್ಲಿ ಮಾಡಿದ್ರೆ ಕಡುಬು ಇಲ್ಲಾಂದರೆ ರೊಟ್ಟಿ ಏನಾದರೂ ಒಂದು ಕೇಳ್ತಾನೆ ಇರ್ತಾರೆ. ಅದಕ್ಕೋಸ್ಕರ ನಾವು ಏನಾದರೂ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರೆ ಅದನ್ನು ಇಷ್ಟಪಟ್ಕೊಂಡು ತಿಂತಾರೆ. ಇವಾಗ ನಾನು ಸ್ವಲ್ಪ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆಲೂಗೆಡ್ಡೆನ ನಾನು ಕುಕ್ಕರ್ನಲ್ಲಿ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಅಷ್ಟರೊಳಗಡೆ ನಾನು ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನಿವಾಗ ಒಂದು ಬಾಣಲೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಈ ಎಣ್ಣೆ ಎಲ್ಲ ಬಿಸಿಯಾದ ನಂತರ ನಾನು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಜೀರಿಗೆ ಎಲ್ಲ ಸ್ವಲ್ಪ ಸಿಡಿದಾದ ನಂತರ ನಾನು ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತೀನಿ. ಈ ಸಾಸಿವೆ ಎಲ್ಲ ಆದ ನಂತರ ನಾನು ಇದಕ್ಕೆ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಳ್ತೀನಿ. ಈ ಆಲೂಗೆಡ್ಡೆ ಪಲ್ಯ ಮಾಡುವಾಗ ನಾನು ಈ ಸ್ವಲ್ಪ ಹಿಂಗನ್ನು ಯೂಸ್ ಮಾಡ್ಕೊಳ್ತೀನಿ, ಏಕೆಂದರೆ ಸ್ವಲ್ಪ ಆಲೂಗೆಡ್ಡೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗೋದ್ರಿಂದ ನಾನು ಈ ರೀತಿಯಾಗಿ ಈ ಹಿಂಗು ಸ್ವಲ್ಪ ಜೀರಿಗೆ ಎಲ್ಲ ಯೂಸ್ ಮಾಡೋದ್ರಿಂದ ಅಷ್ಟೊಂದು ನಮಗೆ ಏನು ಅನಿಸಲ್ಲ. ಒಬ್ಬೊಬ್ಬರು ಅದಕ್ಕೋಸ್ಕರ ಈ ಆಲೂಗೆಡ್ಡೆ ಪಲ್ಯವನ್ನೇ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಳ್ತೀನಿ. ಇವಾಗ ನಾನು ಈ ರೀತಿಯಾಗಿ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಆಲೂಗೆಡ್ಡೆ ಪಲ್ಯಕ್ಕೆ ಸ್ವಲ್ಪ ಈರುಳ್ಳಿಯನ್ನು ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾನು ಆಲೂಗೆಡ್ಡೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಈ ಈರುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಮಾಡಿ ಹಾಕ್ಕೊಳ್ತೀನಿ. ಆವಾಗ ತುಂಬಾ ಚೆನ್ನಾಗಿರುತ್ತೆ ಇವಾಗ ಪಲ್ಯದಲ್ಲಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಮಾತ್ರ ನಮಗೆ ಈ ಆಲೂಗೆಡ್ಡೆ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಕರಿಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಹಾಕ್ಕೊಳ್ಳಲ್ಲ, ಏಕೆಂದರೆ ಅದು ತುಂಬಾ ಫ್ರೈ ಆಗಿಬಿಟ್ಟು ಒಂಥರ ಕಪ್ಪು ಕಲರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಈರುಳ್ಳಿಯನ್ನು ಹಾಕಿದ ನಂತರ ಈ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಈಗ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಇದೆ, ಅದಕ್ಕೋಸ್ಕರ ನಾನು ಒಂದು ಮೂರು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಉದ್ದುದ್ದವಾಗಿ ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅದನ್ನೆಲ್ಲ ಫುಲ್ ಕಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ತುಂಬ ಒಂದೊಂದು ಸರಿ ಖಾರ ಬಂದುಬಿಡುತ್ತೆ. ಈ ಎಣ್ಣೆಯಲ್ಲಿ ಹಾಕಿದಾಗ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಬಿಡುತ್ತೆ, ಅದು ಅದಕ್ಕೋಸ್ಕರ ನಾನು ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿಲ್ಲ. ಇವಾಗ ಸ್ವಲ್ಪ ಅದ್ರ ಜೊತೆಗೇನೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿದ ನಂತರ ಚೆನ್ನಾಗಿ ತಿರುಗಿಸ್ಕೊಳ್ಬೇಕಾಗುತ್ತೆ ನಾವಿವಾಗ. ಈ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲವೂ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಅರಿಶಿಣ ಪುಡಿಯನ್ನು ನಾವು ಮುಂಚೆನೇ ಹಾಕ್ಕೊಂಡ್ರೆ ಒಂಥರ ಸೀದೋದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಎಲ್ಲವನ್ನು ಕೂಡ ಫ್ರೈ ಮಾಡ್ಕೊಂಡು ಆದ ನಂತರ ನಾನು ಕೊನೆಯಲ್ಲಿ ಹಾಕ್ಕೊಳ್ತೀನಿ. ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡು ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈ ಸಣ್ಣ ಉರಿಯಲ್ಲಿ ನಾನು ಇವಾಗ ಫ್ರೈ ಮಾಡ್ಕೊಳ್ತೀನಿ. ಆಲೂಗಡ್ಡೆನೂ ಕೂಡ ಬೆಂದಿದೆ. ಈ ಆಲೂಗಡ್ಡೆ ಬೆಂದಾದ ನಂತರ ಇದನ್ನ ಸಿಪ್ಪೆಯನ್ನು ತೆಗೆದುಬಿಟ್ಟು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡಿ ಇಟ್ಕೊಳ್ತೀನಿ ನಾನು. ಇವಾಗ ಈ ಮಕ್ಕಳಿಗೆ ನಾವು ಈ ದೋಸೆಯನ್ನು ಮಾಡಿಕೊಟ್ರೆ ದೋಸೆ ಮಾಡಿಲ್ದಿರೋ ದಿನ ಅವ್ರಿಗೆ ದೋಸೆ ಇಷ್ಟ ಆಗುತ್ತೆ. ಹಾಗೆಯೇ ನಾವು ಅವತ್ತು ದೋಸೆ ಮಾಡಿದ ದಿನ ನಾನು ದೋಸೆನಾ ಅಂತ ಹೇಳಿಬಿಟ್ಟು ಒಂಥರ ಇದು ಮಾಡ್ಕೊಂಬಿಡ್ತಾರೆ. ಈ ದೋಸೆ ಮಾಡಿದ ದಿನ ನಾವು ಈ ಚಟ್ನಿ ಮಾಡಿ ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಈ ದೋಸೆ ಮೇಲ್ಗಡೆ ನಾವು ಈ ಚಟ್ನಿ ಹಾಕೋದಾಗಿರ್ಬೋದು ಅಥವಾ ಆಲೂಗೆಡ್ಡೆನ ಅದರೊಳಗಡೆನೇ ಹಾಕಿ ಕೊಟ್ಟರೆ ಅವ್ರಿಗೊಂಥರ ಇಷ್ಟ ಆಗಿಬಿಡುತ್ತೆ. ಈ ಹೋಟೆಲ್ ಥರ ತಿಂದಾಗೇ ಅನಿಸ್ಬಿಡುತ್ತೆ ಅವ್ರಿಗೂ ಕೂಡ. ಅದೇ ರೀತಿಯಾಗಿ ಹಾಕ್ಕೊಟ್ರೆ ಆವಾಗ ಇಷ್ಟಪಟ್ಟು ತಿಂತಾರೆ. ಇಲ್ಲ ಅಂದರೆ ನಾವು ಈ ದೋಸೆ ಎಲ್ಲ ಮಾಮೂಲಾಗಿ ಮಾಡ್ತಿರ್ತೀವಲ್ಲ, ಅದಕ್ಕೋಸ್ಕರ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಇವಾಗ ನಾನು ಈ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಆಲೂಗೆಡ್ಡೆಯನ್ನು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ನಂತರ ನಾನು ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಹಾಕೊಂಡ ನಂತರ ಎಲ್ಲವನ್ನು ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಈ ತೆಂಗಿನಕಾಯಿ ತುರಿ ಎಲ್ಲದಕ್ಕೂ ಈ ಪಲ್ಯಕ್ಕೆಲ್ಲ ಆಗೋ ಥರ ನಾವು ನೀಟಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ನಾನು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನು ನಾನು ಕೊನೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಇದು ಕೊನೆಯಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಈ ರೀತಿಯಾಗಿ. ಇದೆಲ್ಲ ಕೂಡ ಈ ಕೊತ್ತಂಬರಿ ಸೊಪ್ಪೆಲ್ಲ ಪಲ್ಯಕ್ಕೆಲ್ಲ ಆಗೋ ಥರ ನಾವು ನೀಟಾಗಿ ಈ ಥರ ತಿರುಗಿಸ್ಕೊಳ್ಬೇಕಾಗತ್ತೆ. ಈ ಥರ ತಿರುಗಿಸ್ಕೊಂಡು ಆದ ನಂತರ ನಮಗೆ ಒಂದು ಎರಡು ನಿಮಿಷ ಹಾಗೆಯೇ ನಾವು ಚಿಕ್ಕ ಉರಿಯಲ್ಲಿ ಬಿಟ್ಟರೆ ನಮಗೆ ಆಲೂಗೆಡ್ಡೆ ಪಲ್ಯನೂ ಕೂಡ ರೆಡಿ ಆಯಿತು. ಇವಾಗ ಸ್ವಲ್ಪ ನಾನು ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಹಿಟ್ಟನ್ನು ನೋಡಿ, ಇದು ಹಿಟ್ಟು ಫುಲ್ಲು ಉಕ್ಕಿ ಬಂದುಬಿಟ್ಟಿತ್ತು ಎಲ್ಲ ಕಡೆ. ಅದನ್ನೆಲ್ಲ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡೆ ನಾನಿವಾಗ. ಈ ಮೇಲ್ಗಡೆ ಎಲ್ಲ ತುಂಬ ಉಕ್ಕಿ ಬರ್ತಾಯಿತ್ತು, ಈ ಸೆಕೆ ಇದೆಯಲ್ಲ ಅದಕ್ಕೋಸ್ಕರ ಅನಿಸುತ್ತೆ. ನೋಡಿ, ಇದನ್ನು ನಾನಿವಾಗ ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ನಾನು ಇದಕ್ಕೆ ಸೋಡಾ ಪುಡಿ ಆಗಲಿ ಏನನ್ನು ಕೂಡ ಹಾಕ್ಕೊಂಡಿಲ್ಲ. ಈ ಸ್ವಲ್ಪ ಸೆಕೆ ಇರೋದ್ರಿಂದ ನಮಗೆ ಈ ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ತುಂಬ ಚೆನ್ನಾಗಿ ಒಂಥರ ಫರ್ಮೆಂಟೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿಬಿಟ್ಟು. ನಾನು ಇವತ್ತು ದೋಸೆನ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡೆ. ಆದರೆ ಯಾಕೋ ಇವತ್ತು ಕಾವಲಿಯಲ್ಲಿ ತಿನ್ನೋಣ ಅಂತ ಅನಿಸ್ಬಿಡ್ತು. ಅದಕ್ಕೋಸ್ಕರ ನಾನಿವತ್ತು ಕಾವಲಿಯಲ್ಲಿ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಕಾವಲಿ ದೋಸೆ ತಿಂದರೆ ಒಂಥರ ಇದು ತುಂಬ ಹಳೆಯ ಕಾಲದೆಲ್ಲ ನೆನಪಾಗ್ಬಿಡುತ್ತೆ ನಮಗೆ. ನಮ್ಮ ಅಜ್ಜಿ ಎಲ್ಲ ಮಾಡ್ಕೊಡ್ತಿದ್ದಿದ್ದೆಲ್ಲ ನೆನಪಾಗ್ಬಿಡುತ್ತೆ ಒಂಥರ. ಈ ಕಬ್ಬಿಣದ ಕಾವಲಿಯಿಂದ ಮಾಡಿರೋ ದೋಸೆ ನೋಡಿ, ಈ ಥರ ಕಾವಲಿಗೆ ಎಣ್ಣೆ ಎಲ್ಲ ತಿಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಹೀಗೆ ಸಿಡಿದ್ಬಿಟ್ಟು ಆ ನಂತರ ನಾವು ಈ ರೀತಿಯಾಗಿ ಹಿಟ್ಟನ್ನು ತಗೊಂಡು ಒಂದು ಸ್ಪೂನಲ್ಲಿ ನಾವು ಮಾಮೂಲಿ ದೋಸೆಯನ್ನು ಹೇಗೆ ಹುಯ್ತೀವೋ ಅದೇ ಥರ ಹುಯ್ಕೊಂಡು ಈ ಮುಚ್ಚಳ ಮುಚ್ಚಿಟ್ಬಿಟ್ರೆ ಒಂಥರ ದೋಸೆ ಬೇಯ್ತಾ ನಿಧಾನವಾಗಿ ಬೆಂದ್ರೂ ಕೂಡ ತುಂಬಾ ರುಚಿಯಾಗಿರುತ್ತೆ ದೋಸೆ. ಈ ನಾನ್ ಸ್ಟಿಕ್ಕಲ್ಲಿ ಎಲ್ಲ ನಮಗೆ ಒಂಥರ ಕ್ರಿಸ್ಪಿಯಾಗಿ ನೋಡೋದಕ್ಕೆಲ್ಲ ಅಗ್ಲವಾಗೆಲ್ಲ ಬಂದ್ರೂ ಕೂಡ ಈ ಕಾವಲಿ ದೋಸೆ ತಿನ್ನೋಷ್ಟು ರುಚಿ ನಮಗೆ ಆ ನಾನ್ ಸ್ಟಿಕ್ಕಲ್ಲಿ ಅಷ್ಟೊಂದು ಸಿಗಲ್ಲ ರುಚಿ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ನಾನು ಎಣ್ಣೆ ಅಥವಾ ತುಪ್ಪವನ್ನು ಏನಾದ್ರೂ ಹಾಕ್ಕೊಳ್ಳೋಣ. ಇವಾಗ ನಾನಿವಾಗ ಎಣ್ಣೆಯನ್ನು ಹಾಕ್ಕೊಂಡು ಈ ಚಟ್ನಿ ಎಲ್ಲ ಹಾಕಿದ ನಂತರ ನಾನು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತೀನಿ. ನೋಡಿ, ಇವಾಗ ನಾನು ಇದಕ್ಕೆ ಚಟ್ನಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗಂತೂ ತುಂಬ ಒಂಥರ ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡಿಕೊಡ್ಬೇಕು ಅಂತ ಇಷ್ಟಪಡ್ತಾಳೆ. ಹೋಟೆಲಲ್ಲಿ ಹೇಗೆ ತಿಂತಾರೋ ಅದೇ ರೀತಿಯಾಗಿ ಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ನಾನು ಈ ಟೊಮೆಟೊ ಚಟ್ನಿಯನ್ನು ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ಇದ್ರ ಮೇಲೆಲ್ಲ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತೀನಿ. ಇವಾಗ ತುಂಬಾ ಚೆನ್ನಾಗಿರುತ್ತೆ. ಈ ತುಪ್ಪ ಎಲ್ಲ ಹಾಕಿದ ನಂತರ ನಾನು ಇದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಪಲ್ಯವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಈ ಚಟ್ನಿ ಹಾಕಿದ ನಂತರ ನಾವು ಇದಕ್ಕೆ ತುಪ್ಪವನ್ನು ಹಾಕಿ ಆನಂತರ ಈ ಪಲ್ಯವನ್ನು ಹಾಕ್ಕೊಂಡು ತಿಂದರೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳಿಗಂತೂ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅಂತೂ ತುಂಬಾ ಇಷ್ಟ ಆಗುತ್ತೆ. ಇಲ್ಲಾಂದರೆ ಅವಳು ದೋಸೆನಾ ಅಂತ ಹೇಳಿಬಿಟ್ಟು ಅಷ್ಟೊಂದು ತಿಂಡಿ ತಿನ್ನೋಕ್ಕೂ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಎಲ್ಲ ಮಾಡಿಕೊಟ್ರೆ, ಹೋಟೆಲ್ ಥರನೇ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು.
ಇವಾಗ ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಟೀ ಪುಡಿ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು. ಇವಾಗ ಸೆಕೆ ಇರೋದ್ರಿಂದ ನಾವು ಕಾಫಿ ಪುಡಿನ ಅಷ್ಟೊಂದು ಯೂಸ್ ಮಾಡಲ್ಲ, ಕಾಫಿನೂ ಕೂಡ ಕಡಿಮೆನೇ. ಹಾಗೆಯೇ ಈ ಮಾಲ್ಟ್ ಮಾಡ್ಕೊಳ್ಳೋದಾಗಲಿ, ಈ ರಾಗಿ ಪುಡಿಯಿಂದ ನಾವು ಮಾಲ್ಟ್ ಮಾಡ್ಕೊಳ್ಳೋದಾಗಲಿ, ಈ ರೀತಿಯಾಗಿ ಕುಡಿಯೋದು ಅಥವಾ ಟೀನ ಒಂದೊಂದು ಸರಿ ನಾವು ಕುಡಿತೀವಿ, ಆದ್ರೂ ಕೂಡ ಒಂದೊಂದು ಸರಿ ಖಾಲಿ ಆಗಿಬಿಟ್ಟಿರುತ್ತೆ, ಗೊತ್ತೇ ಆಗಲ್ಲ, ಖಾಲಿಯಾಗಿರೋದೇ ಗೊತ್ತಾಗಲ್ಲ. ಈ ಮಾಲ್ಟ್ ಕೂಡ ಅಷ್ಟೇ, ಈ ರಾಗಿ ಮಾಲ್ಟ್ ಕೂಡ ಅದೇ ಬೆಲ್ಲ ಎಲ್ಲ ಹಾಕಿಬಿಟ್ಟು ಮಾಡ್ಕೊಳ್ತಾರೆ ನೋಡಿ, ಆ ರೀತಿ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈ ಸೆಕೆಯಲ್ಲಿ ಈ ಸೆಕೆಯಲ್ಲಿ ಏನಾದರೂ ಈ ಬಿಸಿ ಕುಡಿಯೋದಕ್ಕಿಂತನೂ ಈ ಹಣ್ಣಾಗಲಿ ಅಂಬಲಿ ಆಗಲಿ ಈ ರೀತಿ ರಾಗಿ ಮಾಲ್ಟಾಗಲಿ ಈ ರೀತಿ ಕುಡಿಯೋಣ ಅಂತ ಅನಿಸ್ಬಿಡುತ್ತೆ. ಈ ಜ್ಯೂಸೆಲ್ಲ ತುಂಬಾ ಕುಡಿಯೋಣ ಅಂತ ಅನಿಸುತ್ತೆ. ಇವಾಗ ನಾನು ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚೋದಕ್ಕಿತ್ತು, ಬಟ್ಟೆ ಎಲ್ಲ ಮಡ್ಚ್ಕೊಂಡು ಹಾಗೆಯೇ ನಾನು ಎಲ್ಲ ತಿನ್ನ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಎರಡು ಟಾಪನ್ನು ತಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅವೆರಡನ್ನೂ ಕೂಡ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಕಾಟನ್ ಟೈಪಲ್ಲಿದೆ, ತುಂಬಾ ಚೆನ್ನಾಗಿದೆ ಇದು ಈ ಟಾಪು. ಮತ್ತು ನೋಡಿ ಈ ಥರ ಎಲ್ಲ ಈ ಈ ಫ್ರಿಲ್ಲೆಲ್ಲ ಇದೆ ಸ್ವಲ್ಪ, ಹಾಗೆಯೇ ಫ್ರಂಟು ಸ್ವಲ್ಪ ಲೇಸ್ ವರ್ಕ್ ಥರನೂ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇದು ಇನ್ನೊಂದು ಇದು ನೋಡಿ ಈ ಥರ ವೈಟ್ ಕಲರಲ್ಲಿದೆ, ಇದು ಒಂಥರ ಕ್ರೀಮ್ ಕಲರಲ್ಲಿದೆ, ವೈಟ್ ಕಲರು ಅಲ್ಲ. ಇದು ಅಷ್ಟೇ ನೋಡಿ, ಬ್ಯಾಕ್ ಈ ಟೈಯಿಂಗ್ ಮಾಡೋಕ್ಕೆಲ್ಲ ಇರುತ್ತೆ ನೋಡಿ, ಆ ರೀತಿಯಾಗಿ ಕೂಡ ಇದೆ, ತುಂಬಾ ಚೆನ್ನಾಗಿದೆ ಇದು. ನನಗೆ ಸ್ವಲ್ಪ ಕಾಲರಲ್ಲಿ ಬೇಕಿತ್ತು, ಇದು ಕಾಲರ್ ನೆಕ್ಕೂ ಕೂಡ ಇದೆ, ಹಾಗಾಗಿ ಇದು ತುಂಬಾ ಇಷ್ಟ ಆಯಿತು. ನಾನು ಮುನ್ ಮೊದಲು ಅದನ್ನು ತಗೊಂಡಿದ್ದೆ ಬ್ಲೂ ಕಲರ್ದನ್ನು. ಇನ್ನೊಂದು ಇದು ನೋಡಿದ್ರೆ ಇದು ಕೂಡ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಇದನ್ನು ತಗೊಂಡೆ. ತುಂಬಾ ಚೆನ್ನಾಗಿದೆ, ಎರಡೂ ಕೂಡ ತುಂಬಾ ಚೆನ್ನಾಗಿದೆ. ಇದು ನಾನು ಸ್ಟೈಲ್ ಯೂನಿಯನಲ್ಲಿ ತಗೊಂಡಿದ್ದು. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.